ನಮಸ್ಕಾರ ವೀಕ್ಷಕರೇ ಸಿಟಿ ನ್ಯೂಸ್ ಕನ್ನಡಗೆ ಸ್ವಾಗತ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ದ್ವೇಷ ರಾಜಕಾರಣ ಮಾಡುತ್ತಿದೆ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈ ಹಿಂದೆ ರಾಜ್ಯ ಸರ್ಕಾರದ ಗೃಹ ಮಂತ್ರಿಗಳೇ ಸ್ಪಷ್ಟನೆ ನೀಡಿದ್ದಾರೆ ಪೋಕ್ಸೋ ದೂರು ಕೊಟ್ಟ ಹೆಣ್ಣು ಮಗಳು ಮಾನಸಿಕ ಅಸ್ವಸ್ಥತೆಯಾಗಿದ್ದು ನೂರಾರು ಜನರ ಮೇಲೆ ಕೇಸ್ ನೀಡಿದ್ದಾರೆ ಇದನ್ನು ವಿಶೇಷ ಪ್ರಕರಣ ಎಂದು ಪರಿಗಣಿಸುವುದು ಬೇಡ ಎಂದು ಹೇಳಿದ್ದರು ಆದರೆ ಇದೀಗ ಸರ್ಕಾರವು ದ್ವೇಷದ ರಾಜಕಾರಣ ಮಾಡಲು ಮುಂದಾಗಿದೆ ಇದು ಬಹಳಷ್ಟು ಕೀಳು ಮಟ್ಟದ ರಾಜಕಾರಣವಾಗಿದೆ ಎಂದು ಚಿತ್ರದುರ್ಗದ ಮೊಳಕಾನ್ಮೂರಿನಲ್ಲಿ ಸಂಸದ ಗೋವಿಂದ ಕಾರಜೋಳ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಆ ಹೆಣ್ಣು ಮಗಳದು ತಲೆ ಸರಿಯಿಲ್ಲ ಇಂತ ನೂರಾರು ಜನರ ಮೇಲೆ ಅರ್ಜಿಗಳನ್ನು ಕೊಟ್ಟಿದ್ದಾರೆ ಅದಕ್ಕಾಗಿ ಅದನ್ನ ವಿಶೇಷ ಅಂತ ಪರಿಗಣಿಸ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತಕ್ಕಂಥ ಅಭಿಪ್ರಾಯವನ್ನು ಸ್ವತಃ ರಾಜ್ಯದ ಗೃಹ ಮಂತ್ರಿಗಳೇ ಹೇಳ್ತಾರೆ ಇವತ್ತು ಇದನ್ನು ಯಾಕೆ ಮಾಡ್ತಾ ಇದ್ದಾರೆ ದ್ವೇಷದ ರಾಜಕಾರಣಕ್ಕಾಗಿ ಮಾಡ್ತಾ ಇದ್ದಾರೆ ಇದು ಸರಿಯಲ್ಲ ದ್ವೇಷದ ರಾಜಕಾರಣ ಭಾಳ ಕೀಳು ಮಟ್ಟದ್ದು ಮಾಡಬಾರ್ದು ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತಾರೆ ಬಗ್ಗೆ ಏನು ಹೇಳ್ತೀರಿ ಸರ್ ದರ್ಶನ್ ಪ್ರಕರಣದ ಬಗ್ಗೆ ದರ್ಶನ್ ಪ್ರಕರಣ ಅಂತಂದರೆ ಅದು ದರ್ಶನದತ್ತ ನಾನು ಹೇಳಲಿಕ್ಕೆ ಆಗೋದಿಲ್ಲ ಈಗ ಯಾಕಂದರೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಸ್ವಾಮಿ ಕೊಲೆ ಆದದ್ದನ್ನು ಖಂಡಿಸಿದ್ದೀನಿ ನಾನು ಈಗಾಗಲೇ ಅವ್ರ ಮನೆಗೆ ಹೋಗಿ ನಿಮ್ಮ ವರದಿಗಾರರು ಇದ್ದರಲ್ಲಿ ಹೇಳಿದ್ದೀನಿ ಇಂಥ ಘಟನೆಗಳು ನಡಿಬೇಕಾದ್ರೆ ದುರ್ಬಲ ಆಡಳಿತ ದುರ್ಬಲ ಸರ್ಕಾರ ಇದೊಂದು ಜನಪರ ಕಾಳಜಿ ಇಲ್ಲದಂಥ ಸರ್ಕಾರ ಇಂಥ ಘಟನೆಗಳು ಪದೇ ಪದೇ ನಡೀತಾ ಇದ್ದವು ಹೆಣ್ಣು ಮಕ್ಕಳನ್ನ ಹಾಳು ಕೊಲ್ತಾ ಇದ್ದಾರಾ ಯುವಕರನ್ನ ಕೊಲ್ತಾ ಆದರೂ ಕೂಡ ಸರ್ಕಾರ ಎಚ್ಚೆತ್ಕೊಂಡು ಬಿಗಿಯಾದಂಥ ಕ್ರಮ ತಗೊಂಡಿಲ್ಲ ಈ ರಾಜ್ಯದಲ್ಲಿ ಈ ಹಗಲ ದರೋಡೆಕೋರರು ಮತ್ತು ಕೊಲಗಡಕರಿಗೆ ಸರ್ಕಾರದ ಭಯ ಇಲ್ಲ ಕಾನೂನು